ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಸಿಂಪಲ್ಲಾಗಿ ಮನೇಲಿ ಪೂಜೆ ಮಾಡಿದೆ ನಾನು. ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಆಮೇಲೆ ಥಾಟ್ ಬಂತು ನೀರು ಒಂದು ವೀಡಿಯೋ ಮಾಡೋಣ, ಇದೂ ಚೇಂಜಸ್ ಇರುತ್ತೆ ಅಂತ, ಹಂಗಾಗಿ ವೀಡಿಯೋ ಮಾಡಿದೆ. ಸೊ ಎಂದಿನಂತೆ ನಾನು ಬೆಳಗ್ಗೆ ಎದ್ದು ತಿಂಡಿ ಮಾಡಿ, ಮಗು ರೆಡಿ ಮಾಡಿ, ಸ್ಕೂಲಿಗೆ ಬಿಟ್ಟು, ಸೊ ಸ್ನಾನ ಮಾಡಿ, ಮನೆ ಕೆಲಸಗಳೆಲ್ಲ ಮುಗಿಸಿ, ಸೊ ಬಾಗಿಲು ಈ ರೀತಿ ರೆಡಿ ಮಾಡಿಕೊಂಡೆ. ತುಳಸಿಗೆಲ್ಲ ಬೊಟ್ಟಿಟ್ಟು, ರಂಗೋಲಿ ಬಿಟ್ಟು, ಸೊ ಬಾಗಿಲನ್ನ ಈ ರೀತಿ ಚಿಕ್ಕದಾಗಿ ಒಂದು ರಂಗೋಲಿಗಳನ್ನ ಹಾಕ್ಕೊಂಡು ಈ ರೀತಿ ರೆಡಿ ಮಾಡಿದ್ದೆ. ಸಿಂಪಲಾಗಿ ಒಂದೊಂದು ಹೂವು ಇಟ್ಟಿದ್ದೀನಿ ದಿನನಿತ್ಯ ಪೂಜೆಗೆ. ಸೊ ಹೀಗೆ ಇದು ದೇವ್ರ ಮನೆ ಬಂದು, ದೇವ್ರ ಮನೆಗೂ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡು ಹೂವು ಇಟ್ಟಿದ್ದೀನಿ. ಇಷ್ಟೇ, ಜಾಸ್ತಿ ಏನು ದೇವ್ರ ಮನೆಯಲ್ಲಿ ಮಾಡೋಕ್ಕೋಗಲ್ಲ ಒಳಗಡೆ. ಹಾಗೆಯೇ ದೇವ್ರ ಸಾಮಾನುಗಳಿತ್ತು, ಅದನ್ನು ಸ್ವಲ್ಪ ತೊಳ್ಕೊಂಡೆ, ಸಿಂಪಲ್ಲಾಗೇ ಇಟ್ಕೊಂಡಿದ್ದೀನಿ. ಕಳಸ, ದೀಪ, ಜಾಸ್ತಿ ಐಟಮ್ಸ್ ಏನು ದೇವ್ರ ಮನೇಲಿ ಇಟ್ಟಿಲ್ಲ ನಾನು. ಅದನ್ನೆಲ್ಲ ತೊಳ್ಕೊಂಡೆ, ವಾಶ್ ಮಾಡಿಕೊಂಡು ಅದಕ್ಕೆ ಬೊಟ್ಟಿಟ್ಕೊಂಡೆ. ಇಟ್ಕೊಂಡು ನಾನು ಬಿಡುವ ತಂದಿದ್ದೆ, ಈ ರೀತಿ ಕಟ್ಟಿರೋ ಹೂವು ಇರಲಿಲ್ಲ. ಯಾಕಂದರೆ ಮಂಗಳವಾರ ಸಿಂಪಲಾಗಿ ಪೂಜೆ ಮಾಡೋದ್ರಿಂದ ಹಾಗೆ ಬಿಡುವ ತಂದಿದ್ದೆ. ದಿನನಿತ್ಯ ಬಿಡುವನೇ ಒಂದೊಂದು ಇಟ್ಕೊಳ್ತೀನಿ. ಬೇಕಂದಾಗ ಮಾತ್ರ ನಾನು ಕಟ್ಟಿರುವಂಥ ಹೂವುಗಳನ್ನ ತೊಗೊಬಂದು ಇಟ್ಕೊಳ್ತೀನಿ. ಇದು ಕಳಸಕ್ಕೆ ರೆಡಿ ಮಾಡಿ ಅಕ್ಕಿ ಎಲ್ಲ ಹಾಕಿಟ್ಟು, ಕಿಚನಲ್ಲೇ ವಾಶ್ ಮಾಡಿ ಬೊಟ್ಟಿಟ್ಟು, ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಜೋಡಿಸಿ, ಯಾಕಂದರೆ ದೇವ್ರ ಮನೇಲೆಲ್ಲ ಹರಡ್ಕೊಂಡು ಕುತ್ಕೊಳ್ಳೋಕ್ಕಿಂತ ನಾನು ಇಲ್ಲಿ ವಾಶ್ ಮಾಡಿ ಸ್ಪೇಸ್ ಇರುತ್ತಲ್ಲ, ಇಲ್ಲಿ ರೆಡಿ ಮಾಡಿಕೊಂಡು ದೇವ್ರ ಮನೆಗೆ ತೊಗೊಂಡೋಗಿ ಇಟ್ಕೋತೀನಿ. ಅಲ್ಲಿ ಈ ರೀತಿ ರೆಡಿ ಮಾಡ್ಕೊಳ್ತೀನಿ. ಮತ್ತು ಎಲ್ಲ ಫೋಟೋಗಳಿಗೂ ಒಂದೊಂದು ಸಾವಂತಿಗೆ, ಒಂದು ರೋಸ್ನ ಇಟ್ಟು ರೆಡಿ ಮಾಡ್ಕೊಳ್ತೀನಿ ದೀಪ ಹಚ್ಚಲಿಕ್ಕೆ, ಪೂಜೆ ಮಾಡೋಕ್ಕೆ. ಹೇಳ್ತಿದ್ದೀನಲ್ವ, ನನ್ನ ವಿಡಿಯೋ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ, ಆಮೇಲೆ ಒಂದು ಥಾಟ್ ಬಂದಿದ್ದು, ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ತಿರೋದಿದು. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋದ್ರಿಂದ ಅಂತ ಇದ್ದಾಗ ಏನು ಪೂಜೆ ಇಲ್ಲ. ಮೇ ಬಿ ವಿಡಿಯೋ ಮಾಡ್ತೀನಿ ಅಂತಿದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಜೂವ ಜೋರಾಗಿ ಹಾಕಿ ಚೆನ್ನಾಗಿ ವಿಡಿಯೋ ಮಾಡ್ಬೋದಿತ್ತೇನೋ. ಇದು ವೆರಿ ಸಿಂಪಲ್. ವಾರ ಬಿಡಲಿಕ್ಕಾಗಲ್ಲ, ಮಧ್ಯದಲ್ಲಿ ಮನೆ ದೇವ್ರ ವಾರ ಅಂತಂದ್ಬಿಟ್ಟು ನಾನು ಆ್ಯಕ್ಚುಲಿ ಮಂಗಳವಾರ ಪೂಜೆ ಮಾಡೋದಿತ್ತು. ಹಾಗಾಗಿ ನಾನು ಈ ರೀತಿ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಮುಗಿಸಿ ಅಗೇನ್ ಮತ್ತೆ ಬೇರೆ ಕೆಲಸಗಳಿರುತ್ತೆ, ಅದನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಸೊ ದೀಪ ಹಚ್ಕೊಂಡೆ.
ಯಾವುದೇ ರೀತಿ ಹಣ್ಣು ಪ್ರಸಾದಕ್ಕೆ ಇಡೋಕ್ಕಾಗಿಲ್ಲ, ಕಾರಣ ನನಗೆ ಹುಷಾರಿರಲಿಲ್ಲ. ಸೊ ಎಲ್ಲ ಹೊಂದಿಸ್ಕೊಳ್ಳೋಕ್ಕಾಗಿಲ್ಲ, ಅದರಿಂದ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ದೀಪ ಹಚ್ಚಿ ಪೂಜೆ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಧೂಪದ ಆರತಿನೂ ಮಾಡಿಕೊಂಡೆ, ಮಂಗಳಾರತಿ ಮಾಡಿ. ಪ್ರತಿಯೊಂದೂ ವೀಡಿಯೋ ಲಾಂಗಾಗುತ್ತೆ ಅಂತ ನಾನು ತೋರಿಸಿಲ್ಲ, ಕೆಲವೊಂದನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ. ಇದು ನಮ್ಮ ಮನೆ ದೇವರು, ತಂದೆ ಮನೆ ದೇವರು ವೆಂಕಟಾಚಲ, ಗಣೇಶ, ಲಕ್ಷ್ಮೀ ಪೂಜೆ ಮಾಡ್ತೀನಿ. ಲೆಫ್ಟಲ್ಲಿರುವಂಥದ್ದು ಕಾಲಭೈರವೇಶ್ವರ, ಅದೇ ಮನೆ ದೇವರು. ಆ್ಯಕ್ಚುಲಿ ನಮಗೆ ಆದಿಚುಂಚನಗಿರಿ ಮನೆ ದೇವರು ನನಗೆ, ಅದೇ ಪೂಜೆ ಮಾಡೋದು. ಇದು ಶ್ರೀ ಭೂದೇವಿ ಗುರುವರಹನಾಥ ಅಂತ ಕೇಳಿರ್ತೀರ ಅಂತ ಅಂದ್ಕೊಳ್ತೀನಿ ದೇವರು. ಇನ್ನೊಂದು ಬಂದು ಇದು ಗ್ರಾಮ ದೇವತೆ ಮಾರಮ್ಮ ದೇವಿ, ನಾನಿರೋ ಏರಿಯಾದಲ್ಲಿರುವಂಥ ಗ್ರಾಮ ದೇವತೆದು. ಇವಾಗ ಒಂದು ನಾಲ್ಕರಿಂದ ಐದು ಫೋಟೋಗಳಿದೆ ದೇವ್ರ ಮನೆಯಲ್ಲಿ. ಇಷ್ಟು ಪ್ರತಿ ಸಲ ಮಾಡಿದಾಗ ಒರೆಸಿ ಬೊಟ್ಟಿಟ್ಕೊಂಡು ಕ್ಲೀನ್ ಮಾಡಿ ಪ್ರತಿ ಸಲ ಪೂಜೆ ಮಾಡ್ಕೊತೀನಿ ನಾನು. ಈ ರೀತಿ ಮನೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಗಡೆನೂ ಸಹ ಪೂಜೆ ಮಾಡ್ಕೊಳ್ತೀನಿ. ಬಾಗಿಲಿಗೆ ನಾನು ಬಾಗಿಲಿಗೆ ಪೂಜೆ ಮಾಡಿ ತುಳಸಿಗೂ ಸಹ ಪೂಜೆ ಮಾಡಿಕೊಂಡೆ. ಪ್ರತಿ ಸಲ ನಾನು ದೀಪ ಹಚ್ಚಿ ಹಚ್ತೀನಿ, ದೀಪ ಅಷ್ಟೇ ಪೂಜೆ ಮಾಡಲಿಕ್ಕಾಗಲ್ಲ, ತುಳಸಿ ದೇವಿಗೋಸ್ಕರ ಒಂದು ದೀಪ ಹಚ್ತೀನಿ ನಾನು. ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ, ಐದು ವರ್ಷದ ಮೇಲೆ ಆಯಿತು, ಆರು ವರ್ಷ ನಡೀತಿರ್ಬೋದು. ಆವಾಗಿಂದ ರೂಢಿಯಾಗಿತ್ತು, ಯಾವುದೋ ಹರಕೆ ಅಂತ ಹಚ್ಚಲಿಕ್ಕೆ ಶುರು ಮಾಡಿದ್ದು. ಸೊ ಪ್ರತಿ ನಿತ್ಯ ಇವಾಗ ಪೂಜೆ ಮಾಡಿದಾಗೆಲ್ಲ ನಾನು ಕಂಟಿನ್ಯೂ ಮಾಡ್ತೀನಿ, ನನಗಿಷ್ಟ. ಸೊ ಪೂಜೆ ಎಲ್ಲ ಆಯಿತು. ದೇವ್ರ ಮನೇಲಿ ಒಂದು ಹತ್ತು ನಿಮಿಷ ಕುತ್ಕೊಂಡೆ, ಕುತ್ಕೊಂಡು ಕೈ ಮುಕ್ಕೊಂಡು ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡೆ. ಸೊ ಏನೋ ಒಂದು ಪಾಸಿಟಿವ್ ಎನರ್ಜಿ, ಸಮಾಧಾನ ಮನಸ್ಸಿಗೆ. ಪೂಜೆ ಆದಮೇಲೆ ಎಷ್ಟೇ ಸ್ಟ್ರೆಸ್ ಆಗಿದ್ರೂ ಸಹ ಏನೋ ಒಂಥರ ರಿಲೀಫ್ ಆಗಿಬಿಡುತ್ತೆ ಆ ದೀಪ ನೋಡ್ತಿದ್ದಂಗೆ. ಸೊ ಪ್ರತಿ ಸಲ ನಾನು ಕಾಮಾಕ್ಷಿ ದೀಪನೇ ಬಳಸ್ತೀನಿ ಪೂಜೆಗೆ. ಸೊ ಹೂವು ಬಂದು ದೇವ್ರ ಮನೆ ಅಲಂಕಾರಕ್ಕಿರಲಿ ಅಂತ ಗಣಗಲೆ ಹೂವನ್ನು ನಾನು ಇಟ್ಟಿದ್ದೀನಿ, ದೇವರಿಗೆ ಇಟ್ಟಿಲ್ಲ. ಸೊ ಅಲಂಕಾರಕ್ಕೋಸ್ಕರ ಬಳಸಿದ್ದೀನಿ ನಾನು, ಚೆನ್ನಾಗಿ ಕಾಣುತ್ತೆ ದೇವ್ರ ಮನೆ ಅಂತ.
ಇದೇ ನನ್ನ ಪುಟ್ಟ ದೇವರ ಮನೆ. ಏನೇ ಐಡಿಯಾ ಇಲ್ಲ ನನಗೆ ವಿಡಿಯೋದು ಮಾಡೋದ್ರ ಬಗ್ಗೆ, ಜಸ್ಟ್ ನಾನೇ ಓನಾಗಿ ಮಾಡ್ತಿರೋದು. ಹೇಗೆ ಮಾಡ್ತಾರೆ ಅದೆಲ್ಲ ಗೊತ್ತಿಲ್ಲ. ಎಡಿಟಿಂಗ್ ಕೂಡ ಈಗ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ ಅಷ್ಟೇ, ವಾಯ್ಸ್ ಓವರ್ ಕೊಡೋದನ್ನ. ಆ್ಯಕ್ಚುಲಿ ಇಲ್ಲಿ ಪೂಜೆ ಮಾಡುವಾಗ ನಾನು ಸ್ತೋತ್ರ ಹೇಳಿಬಿಟ್ಟಿದ್ದೀನಿ. ಫಸ್ಟ್ ಟೈಮ್ ಅಲ್ವಾ ವೀಡಿಯೋ ಹಾಕ್ತಿರೋದು, ನನಗೆ ಗೊತ್ತು. ನಾನು ಪೂಜೆ ಮಾಡುವಾಗ ಆಟೋಮೆಟಿಕ್ಕಾಗಿ ಹೇಳಿಬಿಟ್ಟಿದ್ದೀನಿ, ಬಟ್ ಇಲ್ಲಿ ಅದನ್ನು ತೆಗ್ದಿದ್ದೀನಿ ವಾಯ್ಸ್ ಓವರ್ ಕೊಡುವಾಗ. ಸೊ ನೆಕ್ಸ್ಟ್ ಟೈಮ್ ಹಾಕೋಣ. ಸೊ ಫಸ್ಟ್ ಟೈಮ್ ಹಾಕಿದ್ದೀನಲ್ವ, ಹಂಗಾಗಿ ನಾನೇನು ಸ್ತೋತ್ರ ಬೇಡ ಅಂದ್ಕೊಂಡೆ. ಸೊ ಪೂಜೆ ನಂತರ ನಾನು ಸ್ವಲ್ಪ ರೆಡಿಯಾಗಿ ಸ್ವಲ್ಪ ತಲೆಗೆಲ್ಲ ಬಾಚ್ಕೊಂಡು ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮಾಡೋಣ ಅಂತಂದ್ಬಿಟ್ಟು ಶುರು ಮಾಡಿಕೊಂಡೆ. ಸ್ವಲ್ಪ ಸೋಫಾ ಕವರೆಲ್ಲ ವಾಶ್ ಮಾಡಿದ್ದೆ, ಅದನ್ನೆಲ್ಲ ಹಾಕಿ ಸೋಫಾಗಳಿಗೆ. ಸೊ ಮನೆಯಲ್ಲೆಲ್ಲ ಹೇಗೆ ಅಂತಂದರೆ ಸಾಂಬ್ರಾಣಿ ಹೊಗೆ ಹಾಗೆ ತುಂಬಿಕೊಂಡಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು. ಇರು ಇನ್ನೊಂದು ವೀಡಿಯೋ ತೊಗೊಳ್ಳೋಣ ಶಾರ್ಟಾಗಿ ಅಂತಂದ್ಬಿಟ್ಟು ಹಾಗೆ ಮನೆಯೆಲ್ಲ ತೊಗೊಂಡೆ. ಸೊ ಇದರಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಒಂದು ಮಟ್ಟಿಗಿದೆ, ಅಷ್ಟು ಚೆನ್ನಾಗಿತ್ತು. ಸೊ ಒಂದು ವೈಬ್ಸ್ ಇರಲಿ ಅಂತ ಅಂದ್ಬಿಟ್ಟು ನಾನು ಹಾಗೆ ಒಳಗಡೆ ಒಂದು ವೀಡಿಯೋ, ಸೊ ಹೊರಗಡೆಯಿಂದ ಒಂದು ವೀಡಿಯೋ ಚಿಕ್ಕದಾಗಿರಲಿ ಅಂತ ನಾನು ತೊಗೊಂಡೆ. ಆ್ಯಕ್ಚುಲಿ ಪೂಜೆ ಮಾಡೋ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದು, ದೇವ್ರ ಪೂಜೆದು ಒಂದು ವೀಡಿಯೋ ಇರಲಿ ಅಂತ. ಸೊ ಅದು ಹೀಗೆ ಇಲ್ಲಿವರೆಗೂ ಬಂತು ವೀಡಿಯೋ. ಹೊಸಬ್ರು ವೀಡಿಯೋ ನೋಡ್ತಿರೋರು ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಬೇರೆ ವೀಡಿಯೋಗಳ ಥರ ನಾನು ಸಹ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ, ಯಾಕಂದರೆ ನಾನು ಈ ನಿಮ್ಮ ಕುಟುಂಬಕ್ಕೆ ಹೊಸಬಳು. ಯಾರೆಲ್ಲ ನೋಡ್ತಿದ್ದೀರಾ ವೀಡಿಯೋನ, ಧನ್ಯವಾದಗಳು. Thank you so much.